ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಏಳನೇ ದಿನದ ಶುಭಾಶಯಗಳು. ಇಂದು ನಾವು ವಾಯುವಿಹಾರ ನಾಗೂರ್ ಪಕ್ಕದಲ್ಲಿದ್ದೇವೆ. ಇಂದಿನ ವಿಷಯ, ಅಪ್ಪ ಓರ್ವ ಕಾಲೇಜು ಓದುತ್ತಿರುವ ಮಗ ಮತ್ತು ತಂದೆಯ ನಡುವೆ ನಡೆಯತಕ್ಕಂಥ ಈ ಒಂದು ಸಂದೇಶ. ಮಗನು ತಂದೆಗೆ ಏನೇ ಕೇಳಿದರೂ ಕೂಡ ಕೊಡಲು ಆಗುತ್ತಿಲ್ಲ ಅಂಥೇಳಿನೇ ತಂದೆ ಹೇಳುತ್ತಿರುತ್ತಾನೆ. ಮಗನು ಬೇಜಾರದಿಂದ ಅವಾಗವಾಗ ಮಾತನಾಡೋದನ್ನು ಬಿಡುತ್ತಿರುತ್ತಾನೆ. ಮಗನು ಒಂದು ದಿವಸ ಶಾಲಾ ಕಾಲೇಜಿನಲ್ಲಿ ಎಲ್ಲರೂ ಟ್ರಿಪ್ಗೆ ಹೋಗುವಾಗ ತಂದೆಗೆ ಮಗನು ಬಂದು ಹಣ ಕೇಳುತ್ತಾನೆ. ಇಲ್ಲ ಮಗ, ನಿನ್ನ ಕಾಲೇಜಿಗೆ ದುಡ್ಡು ಕಟ್ಟಲು ನಾನು ಸರಿಪಡಿಸಬೇಕಾಗಿದೆ, ಮತ್ತೆ ನೆಕ್ಸ್ಟ್ ಟೈಮ್ ಹೋಗು ಅಂಥೇಳಿ ಹೀಗೆ ಮುಂದೂಡ್ತಾ ಇರ್ತಾನೆ. ಮತ್ತೆ ಒಂದಿನ ಮೊಬೈಲ್ ಬೇಕು, ಎಲ್ಲ ಮಕ್ಕಳ ಕೈಯಲ್ಲಿ ಆ್ಯಂಡ್ರಾಯ್ಡ್ ಮೊಬೈಲ್ ಇದೆ, ನನಗೂ ಒಂದು ದೊಡ್ಡ ಮೊಬೈಲ್ ಬೇಕು ಅಂಥೇಳಿ ಕೇಳ್ತಾನೆ. ಇಲ್ಲ ಮಗ, ಮುಂದೆ ಕೊಡಿಸ್ತೇನೆ, ಕ್ಷಮೆ ಇರಲಿ ನನಗೆ ಅಂತ ಕೇಳ್ತಾ ಇರ್ತಾನೆ. ಹೀಗೆ ಏನೆಲ್ಲ ಕೇಳಿದರೂ ಕೂಡ ತಂದೆ ಕೊಡಿಸಲಾಗುತ್ತಿರ್ತಿಲ್ಲ. ಆಗ ಮಗನು ಮಾಡುವ ಒಂದು ಕೆಲಸವೆಂದರೆ ಮಾತನಾಡುವುದನ್ನು ಬಿಡುವುದು. ಹೀಗೆ ಮಾಡ್ತಾ ಮಾಡ್ತಾ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ತಾನೆ. ಡಿಗ್ರಿಯನ್ನು ಕಂಪ್ಲೀಟ್ ಮಾಡ ಮಾಡಿದ ಮೇಲೆ ತಂದೆ ಒಂದು ಪತ್ರವನ್ನು ಬರೆದು ಇಟ್ಟಿರುತ್ತಾರೆ. ಪ್ರತಿನಿತ್ಯ ಮಗನಿಗೆ ಒಂದು ಮಾತು ಬಿಟ್ಟರೂ ಕೂಡ ಮಕ್ಕಳಿಗೆ ಎಬ್ಬಿಸುವುದು ಒಂದು ರೂಢಿಯನ್ನು ಇಟ್ಟುಕೊಂಡಿರ್ತಾನೆ. ಇಂದು ಎಂಟು ಗಂಟೆ ಆದರೂ ಕೂಡ ನನ್ನ ತಂದೆ ಏಕೆ ಎಬ್ಬಿಸಲಿಕ್ಕೆ ಬರಲಿಲ್ಲ ಅಂಥೇಳಿ ಒಂಬತ್ತು ಗಂಟೆವರೆಗೂ ಮಲಗ್ತಾನೆ, ಹತ್ತು ಗಂಟೆವರೆಗೂ ಮಲಗ್ತಾನೆ. ಹತ್ತು ಗಂಟೆ ಆದರೂ ಬರಲಿಲ್ಲ ತಂದೆ ಅಂಥೇಳಿ ತಂದೆ ರೂಮ್ ಕಡೆಗೆ ಮಗನು ಹೋಗ್ತಾನೆ. ಆದರೆ ತಂದೆಯು ಅಲ್ಲಿ ಬಾಗಿಲು ಹಾಕಿಕೊಂಡು ಮಕ್ ಪಕ್ಕದಲ್ಲಿ ಒಂದು ಚೀಟಿಯನ್ನು ಇಟ್ಟಿರ್ತಾರೆ. ಆ ಚೀಟಿಯನ್ನು ತೆಗೆದು ನೋಡುತ್ತಾನೆ ಮಗನು. ಆ ಒಂದು ಚೀಟಿಯಲ್ಲಿ, ಮಗ, ನಿಮ್ಮ ಆಸೆಯನ್ನು ಪೂರೈಸಲು ನನಗೆ ಆಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮ ಎಲ್ಲ ಇಷ್ಟಗಳು ನನ್ನ ಕರ್ತವ್ಯವಾಗಿತ್ತು, ನಾನು ಮಾಡಬೇಕಾಗಿತ್ತು. ಆದರೆ ನನ್ನ ಒಂದು ಪರಿಸ್ಥಿತಿಯ ಕಾರಣ ನನಗೆ ಮಾಡಲಾಗಲಿಲ್ಲ. ನನ್ನ ಚಿಕ್ಕ ದುಡಿಮೆಯಲ್ಲಿ ನನಗೆ ಡಾಕ್ಟ್ರ್ ಹೇಳಿದರು, ಒಂದು ಐದು ವರ್ಷ ಹಿಂದೆಯೇ ನಿಮ್ಮ ಹೃದಯದಲ್ಲಿ ಹೋಲಿದೆ, ಅದನ್ನು ಆಪ್ರೇಷನ್ ಮಾಡಿಸಿಕೊಳ್ಳಲು ಲಕ್ಷಾಂತರ ಖರ್ಚಾಗುತ್ತೆ ಅಂತ ಹೇಳಿದ್ದರು. ಹಾಗೆ ನಾನು ಆ ಒಂದು ಆಪ್ರೇಷನ್ ಮಾಡಿಸಿದರೆ ನಿಮಗೆ ಕಾಲೇಜಿಗೆ ತೊಂದರೆ ಆಗಬಹುದಲ್ಲ ಎಂದು ನಾನು ಅದನ್ನು ಮಾಡಿಸದೆ ಅದನ್ನು ಮಾಡಿಸದೆ ನಿಮ್ಮ ಕಾಲೇಜಿನ ಒಂದು ಖರ್ಚು ವೆಚ್ಚಕ್ಕೆ ನನ್ನ ಒಂದು ಉಪಯೋಗಿಸಿಕೊಂಡಿದ್ದೇನೆ. ಹೀಗಾಗಿ ನಿಮಗೆ ಏನಾದರೂ ನನ್ನಿಂದ ತೊಂದರೆ ಆಗಿದ್ದರೆ ಕ್ಷಮೆ ಇರಲಿ ಅಂಥೇಳಿ ಮಗನಿಗೆ ಕೇಳಿಕೊಂಡಿರ್ತಾನೆ. ಮಗನ ಕಣ್ಣಂಚಲ್ಲಿ ಒಂದು ಹನಿ ನೀರು ಬರ್ತಾ ಇರ್ತದೆ. ಆದರೆ ಹೀಗೇಕೆ ತಂದೆ ಬರೆದರು ಅಂಥೇಳಿ ತಂದೆ ಕಡೆಗೆ ಹೋಗುತ್ತಾನೆ. ತಂದೆ ಮಲಗಿದವನು ಏಳಲೇ ಇಲ್ಲ. ಆಗ ಬೋರಾಡಿ ಬೋರಾಡಿ ಅಳುತ್ತಾನೆ ಮಗ, ತಂದೆ ನನ್ನಿಂದ ತಪ್ಪಾಯಿತು, ಕ್ಷಮೆ ಕೊಡಿ, ಹಾಗೆ ಹೀಗೆ ಅಂಥೇಳಿ. ಹಾಗಾಗಿ ತಂದೆ ತಾಯಿಯರು ಇರುವಾಗಲೇ ನಾವು ಪ್ರೀತಿಸಬೇಕು, ಹೋದ ಮೇಲೆ ನಾವು ಏನನ್ನೂ ಮಾಡಲಾಗುವುದಿಲ್ಲ. ತಂದೆ ತಾಯಿ ಚಪ್ಪಲಿ ಹರಿದುತ್ತದೆ, ನಾವು ಗಮನಿಸೋದಿಲ್ಲ. ತನ್ ತಂದೆ ಬನಿನನ್ನು ಕೂಡ ಎಷ್ಟು ತೂತು ಬಿದ್ದಿರ್ತವೆ ನಾವು ಗಮನಿಸೋದೇ ಇಲ್ಲ. ಏನೇ ಆದರೂ ಕೂಡ ತಂದೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅನ್ನುವ ಈ ಒಂದು ಪುಟ್ಟ ಸಂದೇಶದೊಂದಿಗೆ ಮತ್ತೆ ನಾಳೆ ಭೇಟಿಯಾಗ್ತೇನೆ. ಸರ್ವರಿಗೂ ನಮಸ್ಕಾರ.